ನಮಸ್ಕಾರ ರೀ ಎಲ್ಲ ಸಾವ್ಕಾರ ಮಂದಿಗೆ. ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ, ಇದು ಶುಕ್ರವಾರದಿಂದ ವ್ಲಾಗ್ ಐತಿ, ಏನೇನು ಆಗ್ತದೆ ಅಂತೇಳಿ ತೋರಿಸ್ತೀನಿ ರೀ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ನಮ್ಮ ಚಾನಲ್ಗೆ ಫಸ್ಟ್ ಸಾರಿ ನೋಡಕತ್ತೀರಿ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ.
ನಾಳೆ ಮಾಡಿದಳು ಅಂತದು.
ಅದು ಜವಿಗೋಧಿ ಉಪ್ಪಿಟ್ಟ, ಜವಿಗೋಧಿ ರವದು ನಾಳೆ ಮಾಡ್ತೀನಿ ಹೇಳ ಹಂಗಾರ. ಜವಿಗೋಧಿ ರವಾದು ಉಪ್ಪಿಟ್ಟು ಬೇಕತ್ತ, ಮೊನ್ನೆ ಮಾಡಿದ್ದು ರವಾ ಐತಿನ. ಮಕ್ಕಳು ಶಾಲೆಗೆ ಹೋಗೋರು ಅದಾರ ರೀ, ಅವ್ರಿಗೆ ಒಂದು ಸ್ವಲ್ಪ ಟಿಫಿನ್ ಕಟ್ಟಿ ನಾನು ನನ್ನ ಡ್ಯೂಟಿ ಟೈಮ್ ಆಗ್ತೈತಿ. ಒಂದು ಸ್ವಲ್ಪ ಲಾರ್ವಾ ಸರ್ವೆ ಯಾರು ಹೊಸ ಗರ್ಭಿಣಿಯರು ಸಿಗ್ತಾರೆ ನೋಡಬೇಕು. ಒಂಚೂರು ಹೊಸವ್ರಿಗೆ ಹೋಗ್ಬೇಕಂತ ಅನ್ಕೊಂಡೀನಿ, ಶುಕ್ರವಾರ ಐತಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊಸವ್ರಿಗೆ ಹೋಗಿ ಬಂದು ನೋಡ್ಬೇಕು ರೀ. ಯಾವಾರ ಹೊಸ ANC ಸಿಕ್ಕು ಅಂದ್ರೆ 3 ತಿಂಗಳ ಒಳಗಾಗಿ, ಅಂದ್ರೆ 12 ವಾರಗಳ ಒಳಗಾಗಿ ನೋಂದಣಿ ಮಾಡ್ಕೋಬೇಕಲ್ಲ. ನಾವು ಅವಾಗವಾಗ ಮನೆ ಭೇಟಿ ಕೊಟ್ಟೇವಂದ್ರೆ ಗೊತ್ತಾಗ್ತೈತಿ. ಕೆಲವೊಬ್ಬರು ಹೇಳ್ತಾರೆ, ಜಲ್ದಿನೇ ಹೇಳ್ತಾರೆ, ಇನ್ನು ಕೆಲವೊಬ್ಬರು ಜಲ್ದಿ ಹೇಳಂಗಿಲ್ಲ ರೀ, 3 ತಿಂಗಳು ಆದ ನಂತರ ಹೇಳ್ತಾರೆ. 3 ತಿಂಗಳ ಒಳಗೆ ಹೇಳಿದ್ರೆ ಚಲೋ ಆಗ್ತೈತಿ. ಯಾಕಂದ್ರೆ ಕೆಲವೊಬ್ರಿಗೆ ಏನಾದರೂ HIV ಗಿಚ್ IV ಇತ್ತಂದ್ರೆ ನಾಳೆ ಮಗುವಿಗೆ ಬರ್ಲಾರ್ದಂಗೆ ಮೊದಲೇ ಮುಂಚಿತವಾಗಿ ಅವರಿಗೆ ಏನಾದರೂ ಔಷಧ ಮತ್ತು ಇಂಜೆಕ್ಷನ್ ಈ ರೀತಿ ಇರ್ತಾವಲ್ಲ, ಅದಕ್ಕೆ 3 ತಿಂಗಳ ಒಳಗಾಗಿ ಏನಾದರೂ ಗೊತ್ತೈತಂದ್ರೆ ಭಾಳ ಚಲೋ ಆಗ್ತೈತಿ. ಆಮೇಲೆ ರಕ್ತಹೀನತೆ ಏನಾದರೂ ಇತ್ತಂದ್ರೆ ಅಗದಿ 9 ತಿಂಗಳ ಒಳಗಾಗಿ ಮತ್ತು ಬ್ಲಡ್ನು ಜಾಸ್ತಿ ಆಗುವಂಗೆ ಮಾತ್ರೆ ಊಟ ಎಲ್ಲ ಕರೆಕ್ಟಾಗಿ ತೊಗೊಂಡ್ರಂದ್ರೆ ರಕ್ತನೂ ಜಾಸ್ತಿ ಆಗ್ತದೆ. ನಾನು ಈಗ ಇವರಿಗೆಲ್ಲ ಟಿಫಿನ್ ಅದು ಕೊಟ್ಟು ಶಾಲೆಗೆ ಕಳಿಸಿ ನಾನು ಡ್ಯೂಟಿಗೆ ಹೋಗ್ತೀನಿ. ಏ ಸುಮಿರ ಜಾನ ಎಕಡೆ ತಟ್ಟಿಸ್ತಿ? ಹ್ಞೂ, ನೀ ಮುಚ್ಚದ್ರ ಮ್ಯಾಲೆ. ಬಾಯ್ ಯಾಕಡೆ ಬಾಯ್ ಬರ್ತಾಳೆ ನಿಂದ್ರಾಕಿ. ಸಾವ್ಕಾಸ ಸಾವ್ಕಾಸ ಬಿದ್ದಿದ್ದಾಳ ಮಾತಾ ಉಡ್ಕೋತ ಹೋಗ್ಲಿಕ್ಕೆ ಹೋಗಿ. ಇನ್ನ 9ಕ್ಕೆ ಟೈಮ್ ಆಗ್ತದ, ಸುಮ್ಮ ಹೋತಾವು. ಊಟ ಮಾಡೋಣಂತ ಬರ್ರಿ, ನಾನು ಊಟ ಮಾಡಿ ಹೋಗ್ತೀನಿ ಡ್ಯೂಟಿಗೆ. ಆಮೇಲೆ ಅಲ್ಲಿ ಹೋಗಿ ವಾಪಸ್ ಬರೋದ್ರಾಗೆ ಲೇಟ್ ಆಯ್ತಂದ್ರೆ ಹಸಿವಾಗ್ಕೋತ ಕುಂತು ಬಿಡ್ತೈತಿ. ಮುಂಜಾನೆ ಊಟ ಮಾಡಿ ಹೋಗ್ತೀನಿ. ಯಾಕಂದ್ರೆ ಕೆಲವೊಂದು ಸಾರಿ ನಂದು ಎಮರ್ಜೆನ್ಸಿ ಕೆಲಸ ಬತ್ತಂದ್ರೆ ಊಟ ಮಾಡಿರಲಿಲ್ಲ ಅಂದ್ರೆ ಹಾಗೆ ಹೋಗ್ಬೇಕಾಗ್ತದೆ. ಇದು ಶುಕ್ರವಾರದಿಂದ ವ್ಲಾಗ್ ಐತಿ. ಕೆಲವೊಂದು ಅನಿವಾರ್ಯ ಕಾರಣದಿಂದ ನನಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನಾ ಮೆಣಸಿನ್ಕಾಯಿ ಚಟ್ನಿ ಐತಿ, ಅಂದರೆ ಟೊಮೆಟೊ ಚಟ್ನಿ, ಆಮೇಲೆ ಉದುರು ಬ್ಯಾಳೆ ಪಲ್ಯ ಐತಿ, ತೊಗರಿ ಬ್ಯಾಳಿದು ಚಪಾತಿ ಮಾಡೀವಿ.
ಇನ್ನೂ ವಾರ ಮಾಡೋದು ಐತಲ್ರಿ, ಇನ್ನೂ ವಾರ ಮುಗ್ದಿಲ್ಲ. ಹಾಗಾಗಿ ಚಪಾತಿನೇ ಮಾಡೀವಿ, ರೊಟ್ಟಿ ಏನು ಮಾಡಂಗಿಲ್ಲ ಶುಕ್ರವಾರ. ಇನ್ನೂ ಒಂದು ವಾರ ಮಾಡಂಗಿಲ್ಲ. ಮಂಗಳವಾರ ದಿನ ಲಾಸ್ಟ್ ಕೊನೆಯದು ಇರ್ತೈತಲ್ಲ, ಅವಾಗ ದೇವರಿಗೆ ನೀರು ಹಾಕಿ ಆಮೇಲೆ ಹಿಟ್ಟಿನ ಉಂಡೆ ಅದು ಕೊಟ್ಟು ಅಲ್ಲಿಗೆ ಮುಗಿಸ್ತೀವಿ. ಇದು ಒಂದು ಬೋರ್ಮಾಳ ಐತಿ, ಭಾಳ ದಿನ ಆಯಿತು ತೊಗೊಂಡು, ಒಂದು 15 ವರ್ಷ ಆಯಿತು. ಅದು ಹೊಳ್ಳಿ ಅದಕ್ಕೆ ಪೋಣಿಸಿಲ್ಲ, ಬೇರೆ ದಾರ ಹಾಕಿ. ಹಾಗಾಗಿ ಕಟ್ ಆಗ್ತದೆ ಅಂತೇಳಿ ಒಂದು ಸ್ವಲ್ಪ ಹೋಗಿ ಪೋಣಿಸ್ಕೊಂಡು ಬರ್ಬೇಕಂತೇಳಿ ಹೊಂಟಿದ್ದೆ. ಆಯಿನೂ ಒಂದು ಸ್ವಲ್ಪ ಅರ್ಜೆಂಟಾಗಿ ಊರಿಗೆ ಹೊಂಟಿದ್ಲು. ಎಲ್ಲಾರ ಹಾಕೊಂಡಾಗ ಕೊಳ್ಳಾಗ ಕಟ್ ಗಿಟ್ ಆಯ್ತಂದ್ರೆ ಹೆಂಗೆ ಮಾಡೋದಂಥೇಳಿ ಇಲ್ಲಿ ಇದು ಇರ್ತೈತಲ್ಲ, ಏನಂತಾರೆ, ಘಟಾಸವ್ರು ಇಂತ ಇರ್ತಾರಲ್ಲ, ತಾಳಿ ಪೋಣ್ಸೋರು ಮತ್ತು ಈ ಥರ ನೆಕ್ಲೆಸ್ ಗಿಕ್ಲೆಸ್ ಎಲ್ಲ ಘಟಾಸರು, ಅವ್ರ ಬಲ್ಲಿ ಬಂದೆ ನಾನು. ಅವರು ಇಲ್ರಿ ಈಗ ಆಗಂಗಿಲ್ಲ, ಒಂದು ಸ್ವಲ್ಪ ಮನ್ಯಾಗ ಕೆಲಸ ಐತಿ, ನಾಳೆ ಬರ್ರಿ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ವಾಪಸ್ ಹೊಂಟೀನಿ ರೀ. ಈ ಅವ್ರ ಅತ್ತಿಗೆ ಮಾತಾಡ್ಸಕ್ಕೆ ಬಿಜಾಪುರಕ್ಕೆ ಹೊಂಟಾನ ನೋಡ್ರಿ. ಮೊದಲನೇ ಸಾರಿ ನನ್ನ ಮಗ ನನ್ನನ್ನು ಬಿಟ್ಟು ಬೇರೆ ಊರಿಗೆ ಅವ್ರ ಅಜ್ಜಿ ಜೊತೆ ಹೊಂಟಿದ್ದು. ಒಟ್ಟು ಇಲ್ಲಿವರೆಗೂ ಒಂದು ಸಾರಿನೂ ಅವನಿಗೆ ಬಿಟ್ಟು ನಾನು ಬೇರೆ ಊರಿಗೆ ಎಲ್ಲಿ ಹೋಗಿರಲಿಲ್ಲ, ಅವನು ಹೋಗಿರಲಿಲ್ಲ. ನಾನು ಈ ಸಾರಿ ಫಸ್ಟ್ ಸಾರಿ ಕಳ್ಸೀನಿ. ಯಾಕಂದ್ರೆ ರೂಢಿ ಬೀಳ್ಬೇಕಲ್ರಿ ಮಗ ನನಗೆ ಬಿಟ್ಟಿರೋದೇ. ನನಗೆ ಎಮರ್ಜೆನ್ಸಿ ಡೆಲಿವರಿ ಕೇಸು ಅದು ಇದು ಬರ್ತಿರ್ತಾವೆ, ನನಗೆ ಬಿಟ್ಟಿರೋ ರೂಢಿ ಬೀಳಿಸ್ಬೇಕಂತೇಳಿ ಅವ್ರ ಆಯಿ ಜೊತೆ ಕೊಟ್ಟು ಕಳಿಸ್ದೆ ನಾನು. ಹೊಸ ಊರಿಗೆ ಹೊಂಟೀನಿ ರೀ ಈಗ ನಡ್ಕೋತಾ. ಅಲ್ಲಿದು ಲಾರ್ವಾ ಸರ್ವೇದು ಮುಗಿಸ್ಕೊಂಡು ಬರಬೇಕು. ಈಗ ಒಂದು ಸ್ವಲ್ಪ ಅಂಗಳ ದೇವತೆ ಅಂತೇಳಿ ಜಾತ್ರೆ ಮಾಡ್ತಾರೆ ರೀ ಹೊಸ ಊರಲ್ಲೆಲ್ಲ. ಅವ್ರು ಆ ಜನನೇ ಜಾಸ್ತಿ ಅದಾರಲ್ಲ, ಹಾಗೆ ಬೇರೆ ಕಡೆ ಇದ್ದವರೆಲ್ಲ ಈ ಸಾರಿ ಒಂದು ಸ್ವಲ್ಪ ಆಷಾಢ ಮಾಸದಲ್ಲಿ ಬರ್ತಾರೆ, ಒಂದು ತಿಂಗಳು ಇದ್ದು ಅದು ಹೋಗ್ತಾರೆ. ಅದಕ್ಕಾಗಿ ಮತ್ತು ಹೊಸಬ್ರು ಯಾರಾದರೂ ಬಂದಿದ್ರಂದ್ರೆ ಗರ್ಭಿಣಿಯರು ಬೇರೆ ಡೆಲಿವರಿಗಾರು ಬರಲಿ ಅಥವಾ ನಮ್ಮವ್ರು ಯಾರಾದರೂ ಪ್ರೆಗ್ನೆಂಟ್ ಇದ್ರೂ ನೋಂದಣಿ ಮಾಡ್ಕೊಳಕ್ಕೆ ಬರ್ತೈತೆ ಅಂತೇಳಿ ಹೊಂಟೀನಿ ನೋಡ್ರಿ ಒಬ್ಬಾಕಿನೇ. ಏನು ನಡ್ಸಿರಿ?
ಏನಿಲ್ರಿ, ಬರ್ರಿ ಮೇಡಮರೇ.
ಆರಾಮದಿರಲ್ರಿ?
ಆರಾಮಲ್ರಿ.
ಹಾಂ, ಆರಾಮದಿ ನೋಡ್ರಿ. ಜಾತ್ರೆಗೆ ಬಂದಿರಿ ಈ ಕಡೆ?
ಹೌದ್ರಿ ಮೇಡಮ.
ಮತ್ತೆ ಜಾತ್ರೆ ಮಗನ ಹೋಗೋರೇನ್ರಿ?
ಹ್ಞೂ, ಹೋಗಬೇಕಲ್ರಿ. ಈ ಹೊಟ್ಟೆ ಅದ್ರಿ ನಮ್ದು ಮೇಡಮ್.
ಹಾಂ, ಏನು ನಿಮ್ಮ ಸೊಸಿ ಎಲ್ಲಿ ಇಂಡ್ಯಾಗ ಅದಾರ ಈಗ, ಬಂದಾರೇನ್ರಿ?
ಅಲ್ಲಿ ಯಾರ್ರಿ ಇನ್ನ.
ಜಾತ್ರೆ ದಿನ ಬರ್ತಾರೇನ್ರಿ?
ಬರ್ತಾರ್ರಿ.
ಹಾಂ, ಅವು ದವಾಖಾನೆ ರಿಪೋರ್ಟ್ ತೊಗೊಂಬಾ ಅಂತ ಹೇಳ್ರಿ ಬರಾಕ.
ಏನು ಹೇಳ್ಯಾರೇನ್ರಿ? ದವಾಖಾನಿದ್ರಿ?
ಹಾಂ ರೀ, ದವಾಖಾನೆ ತೋರಿಸ್ಕೊಂಡಾರಲ್ರಿ?
ಅವು ಎಲ್ಲೆಲ್ಲಿ ತೋರ್ಸ್ಯಾರ ಯಾರಿಗೆ ಗೊತ್ತ್ರಿ ಮೇಡಮ್.
ಹಾಂ, ಎಲ್ಲರ ತೋರ್ಸಲಾಕ್ರಿ, ತೋರಿಸಿ ತೊಗೊಂಬಾ ಅಂತ ಹೇಳ್ರಿ.
ಆಯ್ತು ರೀ.
ಆರಾಮದಾರಲ್ರಿ?
ಹ್ಞೂ, ಆರಾಮ ರೀ.
ಮೊಮ್ಮಗ ಹೆಂಗೆ ಅದಾನ್ರಿ?
ಮೊಮ್ಮಗ ಹಿಡಿದ್ರೆ ನಡೀತಾನ್ರಿ, ಬಿಟ್ರೆ ಇಲ್ರಿ ಮೇಡಮ.
ಇನ್ನ ನಡೆಯಂಗಿಲ್ರಿ ಕೈ ಬಿಟ್ರ.
ಇಲ್ರಿ.
ಈಗ ಹೋಗಾಗ ಎಲ್ಲ ಡಬ್ಬ ಹಾಕಿ ಹೋಗಿಬಿಡ್ರಿ. ಆ ಹೋದ ಸರಿ ಬ್ಯಾರೆಲ್ಲ ಹಂಗೆ ತೆಗೆದಿಟ್ಟಿದ್ರಿ ನೀವು, ಒಟ್ಟು ಮಳೆ ನೀರು ಅದ್ರ ಬಿದ್ದು ಅದ್ರ ತುಂಬ ಎಲ್ಲ ಹುಳಾಗಿದ್ದು.
ಹಾ. ನಾ ಚಲಿ ಬಿಟ್ಟಿಡ್ರಿ ನಾವು.
ನಾವು ಬಂದು ಚೆಲ್ಲಿವ್ರಿ, ಒಟ್ಟು ನಾವು ತೊಳೆದು ಹೋಗಿವಿ.
ಆ.
ನೀವು ಇದ್ದಿತ್ತಿಲ್ರಿ, ನೀವೆಲ್ಲಿದ್ರಿ, ಊರಿಗೆ ಹೋಗಿದ್ರಲ್ರಿ.
ಹ್ಮ್.
ಓ ರೀ. ಹಾಂ, ಆದ್ರಿ ಯಾಕ್ರಿ?
ಒಂದ್ಸಲ ಫೋನ್ ಹಚ್ಚಲ್ರಿ ಮೇಡಮ್ ನಂಬರ್.
ನಿಮ್ಮ ಬಲ್ಲಿ ಫೋನ, ನಿಮಗೆ ಫೋನ್ ಹಚ್ಚತ್ತೇಳೇನ್ರಿ? ನನ್ನ ಫೋನ್ಲೆ ಹಚ್ಚದ್ರಿ. ಇಲ್ರಿ.
ನಂಬರ್ ಹಾಯ್ ನೋಡಿ.
ನಾಲ್ಕೈದು ಮನೆಗಳು ಲಾರ್ವಾ ಸರ್ವೆ ಮಾಡಿದ್ದೆ ನಾನು. ಫೋನ್ ಬಂತು ನನಗೆ, ಮೇಡಮ್ ಅವರು PHC ಅವರು ಬರಾಕತ್ತಾರಂತ. ಹಾಗಾಗಿ ವಾಪಸ್ ಮತ್ತೆ ಬಡ ಬಡ ಎಲ್ಲ ಲಾರ್ವಾ ಸರ್ವೆ ಮುಗಿಸ್ಕೊಂಡು ಹೊಳ್ಳಿ ವಾಪಸ್ ಹೊಂಟೀನಿ ರೀ. ಏನು ಉಪಕೇಂದ್ರದಾಗ ಒಂದು ಸ್ವಲ್ಪ ಮಾತ್ರೆಗಳು ಇಡವ ಒಯ್ದೈದು ಬಾಕ್ಸ. ಅವತ್ತು ಗಾಡಿ ಬಂದಿತ್ತು, ಅಲ್ಲೇ ಒಯ್ದು ಇಡಬೇಕಾಗಿತ್ತು ಖರೆ. ಆದ್ರೆ ನಮ್ಮ ಮನ್ಯಾಗ ಚಾವಿ ಕೊಟ್ಟಿದ್ರಲ್ಲ, ಚಾವಿ ಚೇಂಜ್ ಬೇರೆ ಕಡೆ ಮಾಡಿ ಇಟ್ಟಿದ್ರು. ಬೇರೆ ಕಡೆ ಇಟ್ಟ ಸಲುವಾಗಿ ಅವತ್ತು ಅಲ್ಲಿ ಒಯ್ದು ಇಡೋಕ್ಕಾಗಲಿಲ್ಲ. ಇವತ್ತೆಲ್ಲ ಬಾಕ್ಸ್ಗಳು ಮಾತ್ರೆದು ಅಲ್ಲಿ ಉಪಕೇಂದ್ರದಲ್ಲಿ ಒಯ್ದು ಇಡ್ಬೇಕಂತ ಹೇಳಿ ತಗೊಂಡು ಹೊಂಟೀವಿ. ಎಲ್ಲ ಮಾತ್ರೆಗಳನ್ನು ನಾವು ಉಪಕೇಂದ್ರ ಒಂದು ಸ್ವಲ್ಪ ಮ್ಯಾಗ ಐತಿ ನಾವು ಬಾಡಿಗೆ ಹಿಡ್ದಿದ್ದು, ಅಲ್ಲಿ ಒಯ್ದು ಮ್ಯಾಗಿಟ್ಟು ಇಲ್ಲಿ ಕನ್ನಡ ಶಾಲೆಗೆ ಬಂದೀವಿ. ಕನ್ನಡ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಸ್ವಲ್ಪ ಕೆಲಸ ಐತೆ, ಅಲ್ಲಿ ಮಕ್ಕಳಿಗೆ ಹೇಳೋದಿತ್ತು ಒಂಚೂರು ಬೇರೆ ಮಾಹಿತಿ, ಅದೆಲ್ಲ ಹೇಳಿ ಮಾತ್ರೆ ಒಂಚೂರು ಇಲ್ಲಿ ಕೊಡೋದಿತ್ತು, ಕೊಟ್ಟಿವಿ. ಈಗ ಎಲ್ಲ ಕೆಲಸ ಅಂತೂ ಮುಗೀತ್ರಿ. ನಾನು ಮನೆಗೆ ಬಂದೆ. ಮನೆಗೆ ಬಂದು ಊಟ ಗೀಟ ಮಾಡಿ ಹೊಲಕ್ಕೆ ಹೋಗೋದಿತ್ತು. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಲಾರಾ ಸೊರೆ ಮುಗಿಸ್ಕೊಂಡು ನಾನು ಹೊಲಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಫೋನ್ ಬಂತು ಅರ್ಜೆಂಟಾಗಿ, ಇಲ್ಲ ಬಾ ಇಲ್ಲಿ ನಾವು ಉಪಕೇಂದ್ರಕ್ಕೆ ಅಂದ ತಕ್ಷಣ ಉಪಕೇಂದ್ರಕ್ಕೆ ಹೋದೆ. ಆಮೇಲೆ ಮನೆಗೆ ಬಂದು ವಾಪಸ್ ಊಟ ಮಾಡಿ ಈಗ ಹೊಲಕ್ಕೆ ಹೊಂಟೀನಿ ರೀ ಒಬ್ಬಾಕಿನಿ. ಒಳ್ಳೆ ಕಾಡ್ನಾಗ ಹೊಂಟಂಗೆ ಅನ್ಸಕತೈತಿ. ಆಚೆ ಕಡೆ ಈಚೆ ಕಡೆ ಎಲ್ಲ ಕಂಟಿ ಅದಾವಲ್ಲ, ಒಬ್ಬಾಕಿನೇ ಆಗಿಬಿಟ್ಟಿನಿ. ಪ್ರತಿ ಸಾರಿ ಹೋಗುವಾಗ ಬೇರೆ ಹಾದಿಯಿಂದ ಹೋಗ್ತಿದ್ದೆ ರೀ. ಈ ಸಾರಿ ಒಂದು ಎರಡು ಅದಾವ ಹಾದಿ ನಮ್ಮ ಹೊಲಕ್ಕೆ ಹೋಗ್ಲಿಕ್ಕೆ. ಈ ಕಡೆ ಕೆಳಗಿನ ದಾರಿಯಿಂದ ಹೊಂಟೀನಿ. ಇಲ್ಲಿ ನೋಡ್ರಿ, ಪಾಪಸು ಕಳ್ಳಿಗೆ ಕಾಯಿ ಆಗ ನೋಡ್ರಿ, ಗುಲಾಬಿ ಕಲರ. ಅದನ್ನು ತಿಂತಾರ. ಒಂದು ಸ್ವಲ್ಪ ಸುಂಕ್ ಇರ್ತೈತಿ, ಮುಳ್ಳು ಇರ್ತಾವು. ಅದನ್ನು ಅವ್ರಿ ಗಿಡ ಏನಿರ್ತಲ್ಲ ಅದರಲ್ಲಿ ಹೊಡೆದು ಎಲ್ಲ ಸುಂಕ್ ಹೋಗಿಸಿ ತಿಂತಾರ. ನೀವು ಯಾರಾದರೂ ಈ ಪಾಪಸು ಕಳ್ಳಿ ಗಿಡದ ಕಾಯಿ ಹಣ್ಣನ್ನು ತಿಂದಿದ್ರಂದ್ರೆ ಕಮೆಂಟ್ ಮಾಡಿರಿ. ನೋಡ್ರಿ ಇಲ್ಲಿ ಎಷ್ಟಾಗ್ಯಾವು, ಭಾಳ ಆಗ್ಯಾವ ರೀ. ಸೇಮ್ ಡ್ರ್ಯಾಗನ್ ಫ್ರೂಟ್ಸ್ ಯಾವ ರೀತಿ ಇರ್ತೈತಲ್ಲ ಅದೇ ಥರ ಕಾಣಿಸ್ತೈತಿ. ಒಳಗೆ ಕಾಯಿನೂ ಹಾಗೆ ಇರ್ತಿರ್ಬೋದು, ಆದ್ರೆ ನಾನಂತೂ ಒಂದು ಸಾರಿನೂ ತಿಂದಿಲ್ಲ, ಹೆಂಗತ್ತದ ಗೊತ್ತಿಲ್ಲ. ಯಾರಾದರೂ ಇದು ಪಾಪಸ್ ಕಳ್ಳಿದು ಹಣ್ಣು ತಿಂದಿದ್ರಂದ್ರೆ ಕಮೆಂಟ್ ಮಾಡಿರಿ. ಇದಕ್ಕೆ ನೀವೇನಂತ ಕರಿತೀರಿ ಅದನ್ನು ಕೂಡ ಹೇಳ್ರಿ ನನಗೆ. ಹೊಲಕ್ಕೆ ಬಂದು ನೋಡ್ರಿ, ಹತ್ತಿ ನೋಡ್ರಿ ಇಷ್ಟಿಷ್ಟು ಎತ್ತರ ಆಗೈತಿ. ಮಳೆ ಒಟ್ಟ ಬರಲ್ಲಾಗೈತಿ. ನೀರು ಬಿಟ್ಟಿವಿ ಒಂದೆರಡು ಸಾರಿ. ಆಮೇಲೆ ನಮ್ಮ ಮನೆಯವರು ಅಲ್ಲಿ ಇದು ಮಾಡಾಕತ್ತಾರ, ಏನಂತಾರ, ಸೈಕಲ ಎಡಿ ಹೊಡ್ಯಾಕತ್ತಾರ ಅಲ್ಲಿ. ಕಸ ಆಗೈತಿ, ಹುಲ್ಲು ಎದ್ದೈತಿ ಭಾಳ ಸಣ್ಣಗೆ, ಹಾಗಾಗಿ ಎಡಿ ಹೊಡ್ಲಿಕತ್ತಾರ. ಈಗ ರೇಟ್ ಬೇರೆ ಜಾಸ್ತಿ ಐತ್ರಿ, ಕೂಲಿ ಹಚ್ಲಿಕ್ಕೆ ಆಗಂಗಿಲ್ಲ. ಒಟ್ಟು ಕಸ ತೆಗಿಯೋರಿಗೆ ಹೋಗ್ಬಿಡ್ತದ ರೊಕ್ಕೆಲ್ಲ, ಬರೋ ಲಾಭಕ್ಕಿಂತ ಲಗ್ಸಾನೇ ಜಾಸ್ತಿ ಆಗ್ತೈತಿ. ಹಾಗಾಗಿ ನಾನು ಒಂದು ಸ್ವಲ್ಪ ಕಬ್ನಾಗ ಹುಲ್ಲಾಗೈತಿ, ಹುಲ್ಲಂದು ಒಂದು ಸ್ವಲ್ಪ ಇದು ಏನಂತಾರೆ ಕಸ ತೆಗಿ ಅಂತ ಹೇಳ್ಯಾರ, ಹುಲ್ಲು ಅದು ತೆಗಿಲಿಕ್ಕೆ ಬಂದೀನಿ. ಸಣ್ಣಗೈತಿ ಇಲ್ಲಿ, ಒಳಗೆ ಆ ಕಡೆ ಒಂಚೂರು ದಪ್ಪ ದಪ್ಪ ಐತಿ.
ಪ್ರತಿದಿನ ಆಯಿ ಬರ್ತಿದ್ಲು, ನಾನು ಅಬಿಗೆ ತೊಗೊಂಡು ಮನೆಯಲ್ಲಿ ಇರ್ತಿದ್ದೆ. ಮನೇಲಿ ಕೆಲಸ ಮತ್ತು ಅಬಿಗೆ ಸಂಭಾಳ್ಸೋದು, ಮಕ್ಳಿಗೆ ಹೋಮ್ವರ್ಕ್ ಮಾಡಿಸೋದು, ಅದು ಇದು ನಂದು ಬರೆಯೋದು, ಅದು ಇದು ಕೆಲಸ ಇರ್ತಿತ್ತು. ಇವತ್ತು ಅಭಿ ಆಯಿ ಜೊತೆ ಹೋಗ್ಬಿಟ್ಟಾನ, ನಂದು ಡ್ಯೂಟಿ ಮುಗ್ದೈತಿ. ಮಧ್ಯಾಹ್ನ 2 ಗಂಟೆಯಿಂದ ಬಂದೆ ನಾನು. 2 ಗಂಟೆಯಿಂದ ಒಂದು 4 ಗಂಟೆ 5 ಗಂಟೆ ತನಕ ಅದು ಮಾಡ್ಬೇಕಂತ ಹೇಳಿ. ಯಾಕಂದ್ರೆ ನಾನು ನನ್ನ ಮಕ್ಕಳಿಗೆ ಶಾಲೆಗೆ ಹೋಗ್ಯಾರಲ್ಲ, ಅವ್ರಿಗೆ ಗೊತ್ತಿಲ್ಲ ನಾನು ಹೊಲಕ್ಕೆ ಬಂದಿದ್ದು. ಆಮೇಲೆ ಮತ್ತು ಹೊರಗೆ ಬಂದು ಕೂತ್ಕೊಂಡು ಅಳ್ಳಕ್ಕೆ ಚಾಲು ಮಾಡಿಬಿಡ್ತಾಳೆ ಸಂಸ್ಕೃತಿ, ಎಲ್ಲಿ ಹೋಗ್ಯಾರ ಅಂಥೇಳಿ ಗೊತ್ತಾಗಂಗಿಲ್ಲ. ಹಾಗಾಗಿ ಒಂದು 5 ಗಂಟೆ ತನಕ ಅದು ಮುಗಿಸ್ಕೊಂಡು 5 ಗಂಟೆದಿಂದ ಹೊಳ್ಳಿ ವಾಪಸ್ ಮನೆಗೆ ಹೋಗೋದ್ರಾಯ್ತು ಅಂತೇಳಿ ಅಂದ್ಕೊಂಡು ಬಂದೀನಿ. ಒಂದು 3 ತಾಸರೇ ಆಗ್ತೈತಿ ನೋಡೋಣ ಕೆಲಸ ಅಂಥೇಳಿ. ಅಲ್ಲಿ ನಾವು ದುಡ್ಕೊಂಡು ತಿನ್ನೋಕೆ ನಾಚಿಕೆ ಯಾಕೆ ಪಡ್ಬೇಕು ರೀ? ನಾವು ಆಶಾನೇ ಇರಲಿ ಏನೇ ಇರಲಿ, ನಮ್ಮ ಹೊಲದಾಗ ನಾವು ದುಡಿಲೇಬೇಕು. ಬರೋಲ್ಲ ಮಾಡೋಂಗಿಲ್ಲ ಅನ್ನೋದಕ್ಕಿಂತ ಕಲಿಯೋದು ನಮ್ಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟಾರ ಮಾಡಿದ್ರೆ ನಮಗೆ ಉಳಿತಾಯ ಆಗ್ತೈತಿ ನಮ್ಮ ಸಂಸಾರಕ್ಕೆ. ಅವಾಗವಾಗ ಬರ್ತೀನಿ ನಾನು, ಜಾಸ್ತಿ ಬರಲ್ಲ. ಯಾಕಂದ್ರೆ ದಿನ ಆಯಿ ಬರ್ತಿರ್ತಾಳಲ್ಲ, ಹಾಗಾಗಿ ಬರಲ್ಲ. ಆಮೇಲೆ ಅಬಿಗೂ ನನಗೆ ಬಿಟ್ಟಿರೋ ರೂಢಿ ಜಾಸ್ತಿ ಇಲ್ಲ, ಅಷ್ಟು 1-2 ತಾಸು 3 ತಾಸು ಅಷ್ಟೇ ಬಿಟ್ಟಿರ್ತಾನೆ. ಇವತ್ತು ಮೊದಲನೇ ಸಾರಿ ಅವ ನನ್ನನ್ನು ಬಿಟ್ಟು ಅವ್ರ ಅಜ್ಜಿ ಜೊತೆ ಬೇರೆ ಊರಿಗೆ ಹೋಗಿದ್ದು. ಎರಡು ದನ ಅದಾವಲ್ರಿ, ಎಮ್ಮೆ ಐತಿ, ಎಮ್ಮಿಗರಿ ಮೇವು ಆಗ್ತೈತಿ. ಒಂದು ಸ್ವಲ್ಪ ದಪ್ಪ ದಪ್ಪ ಅಂದು ಕಿತ್ಲಾಕತ್ತೀನಿ. ಮಳೆ ಬಂತು ಒಂಚೂರು, ಹನಿ ಹನಿ ಬಂತು, ಅದು ಹುಲ್ಲೆಲ್ಲ ಕೈಯಲ್ಲಿ ಜಾರ್ಲಕತ್ತೈತಿ ಮಳೆ ಬಂದ ಸಲುವಾಗಿ. ಒಯ್ದು ಎಮ್ಮಿಗೆ ಮೇವು ಹಾಕಬೇಕು. ಅಲ್ಲಿ ಶೆಡ್ಡಿನ ಹತ್ರ ಕಟ್ಟಿವಿ ಎಮ್ಮೆಗೆ, ಎಲ್ಲ ಗೊಳೆ ಮಾಡ್ಲಾಕತ್ತೀನಿ ಹುಲ್ಲೆಲ್ಲ ಕಿತ್ತಿದ್ದು. ಈ ವಿಡಿಯೋ ಶುಕ್ರವಾರದೈತಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಿಮ್ಗೆ ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.